ಪತ್ನಿ ಗೀತಾ ಪರ ಶಿವಣ್ಣ ಭರ್ಜರಿ ಪ್ರಚಾರ. ಕ್ಯಾಂಪೇನ್ ಮಧ್ಯೆ ರಿಪ್ಪನ್ಪೇಟೆಯ ಬೃಂದಾವನ ಕ್ಯಾಂಟೀನ್ಗೆ ಭೇಟಿ. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ರಿಪ್ಪನ್ಪೇಟೆ ಕ್ಯಾಂಟೀನ್ನಲ್ಲಿ ಮಂಡಕ್ಕಿ ಬೋಂಡಾ ಸವಿದ ಹ್ಯಾಟ್ರಿಕ್ ಹೀರೋ ಶಿವಣ್ಣಗೆ ಸಚಿವ ಮಧು ಬಂಗಾರಪ್ಪ, ಶಾಸಕ ಬೇಳೂರು ಗೋಪಾಲಕೃಷ್ಣ ಸಾಥ್. ಹ್ಯಾಟ್ರಿಕ್ ಹೀರೋ ಶಿವಣ್ಣನನ್ನ ನೋಡಲು ಮುಗಿಬಿದ್ದ ಅಭಿಮಾನಿಗಳು. ನಿನ್ನ ಅಂಗಡಿ ಸೂಪರ್ ಸ್ಟಾರ್ ಆಗುತ್ತೆ ಎಂದ ಶಾಸಕ ಬೇಳೂರು ಗೋಪಾಲಕೃಷ್ಣ. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಗೆ ಪ್ರಚಾರ ಶುರುವಾಗ್ತಿದೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ geetha shivarajkumar ಕೂಡ ಇದೀಗ ಕ್ಯಾಂಪೇನ್ ಶುರು ಮಾಡಿದ್ದಾರೆ. ಇವರಿಗೆ ಪತಿ shivarajkumar ಸಾಥ್ ನೀಡಿದ್ದಾರೆ. shivarajkumar ಪತ್ನಿ ಗೀತಾ ಪರ ಮತಯಾಚನೆ ಮಾಡ್ತಿದ್ದಾರೆ, ಭರ್ಜರಿ ಪ್ರಚಾರ ಮಾಡ್ತಾ ಇದ್ದಾರೆ. ಪ್ರಚಾರದ ಮಧ್ಯೆ shivarajkumar ಶಿವಮೊಗ್ಗದ ರಿಪ್ಪನ್ಪೇಟೆಯ ಬೃಂದಾವನ ಕ್ಯಾಂಟೀನ್ಗೆ ಭೇಟಿ ನೀಡಿದ್ರು. ಕ್ಯಾಂಟೀನ್ನಲ್ಲಿ ಮಂಡಕ್ಕಿ ಬೋಂಡಾವನ್ನ ಸವಿದ್ರು. ಶಿವಣ್ಣ ಅವರಿಗೆ ಸಚಿವ ಮಧು ಬಂಗಾರಪ್ಪ, ಶಾಸಕರಾದ ಬೇಳೂರು ಗೋಪಾಲಕೃಷ್ಣ ಸಾಥ್ ನೀಡಿದ್ರು. ಶಿವಮೊಗ್ಗದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವಣ್ಣ ಅವರನ್ನ ನೋಡಲು ಅಭಿಮಾನಿಗಳು ಮುಗಿಬಿದ್ದಿದ್ರು. ಈ ವೇಳೆ ಶಾಸಕ ಗೋಪಾಲಕೃಷ್ಣ ಅಂಗಡಿಯವರಿಗೆ ನಿಮ್ಮ ಅಂಗಡಿ ಸೂಪರ್ ಸ್ಟಾರ್ ಆಗುತ್ತೆ ಅಂತ ಹೇಳಿದ್ರು. ಒಟ್ನಲ್ಲಿ ದಶಕದ ಹಿಂದೆ ಜೆಡಿಎಸ್ನಿಂದ ಕಣಕ್ಕಿಳಿದು ಸೋತಿದ್ದ geetha shivarajkumar ಈ ಬಾರಿ ಕಾಂಗ್ರೆಸ್ನಿಂದ ಕಣಕ್ಕಿಳಿದಿದ್ದಾರೆ. ಇವರಿಗೆ ಪತಿ shivarajkumar ಭರ್ಜರಿ ಪ್ರಚಾರ ಮಾಡ್ತಾ ಇದ್ದಾರೆ.
ಸರ್ ಟ್ರೈನಿಂಗ್ ಕೊಟ್ಟಿದ್ರು ಬೋಂಡ ಮಾಡೋದು ಹೇಗೆ ಅಂತ. ಟೀ ತುಂಬಾ ಚೆನ್ನಾಗಿದೆ. ಟೀ ಚೆನ್ನಾಗಿದೆ.
ಸ್ವಲ್ಪ
ಸ್ವಲ್ಪ ಈ ಕಡೆ ಬಂದ್ರೆ
ಡ್ರೋನ್ ಶಾಟ್ಸ್ ಸೂಪರ್ ಆಗಿ ಬಂದಿದೆ, ಬ್ಯೂಟಿಫುಲ್.
ಹೋಗಲ್ಲ.
ಅವ್ರದ್ದು
ಅವರ ಬ್ರದರ್
ವಿಡಿಯೋ ಮಾಡ್ಕೊಂಡಿದ್ದಾರೆ, ವಿಡಿಯೋ.
ಮುನ್ನೂರ ಮೂರು. ನನಗನ್ಸುತ್ತೆ ಇವತ್ತಿನ ವಾತಾವರಣದೊಳಗೆ ನೂರು ನೂರ ಐವತ್ತರ ಒಳಗೆ ತಂದು ಕೂರಿಸ್ತಾರೆ. ಯಾಕೆಂದ್ರೆ ಅವ್ರ ಬಂಧುತ್ವ ಎಲ್ಲ ಇಟ್ಕೊಂಡು ಎಲ್ಲ ಈಗ ಜನರಿಗೆ ಹಣ ಬೇಡ, ಸಹಕಾರ ಬೇಕು. ಜನರಿಗೆ ಭಾವನಾತ್ಮಕ ಬೇಡ, ಅವ್ರಿಗೆ ಕಷ್ಟಕ್ಕೆ ಸಹಕಾರ ಬೇಕು. ಇಂಥ ಇಂಥ ವಿಚಾರಗಳು ನಾವು ನೋಡಿದಾಗ ನನಗನ್ಸುತ್ತೆ ಬಿಜೆಪಿ ಲೂಸಿಂಗ್.
ಫಸ್ಟ್ ನಾವು ಮಾಡಿದ್ರ ಸರ್. ಬರಲ್ಲ, ನಾವು ಎಲ್ಲ ಚುನಾವಣೆ ನಾವು ಅಷ್ಟೇ.
karnataka ದಲ್ಲೂ ನಮ್ಮಲ್ಲೂ ಡೌನ್ ಆಗ್ಲಿಕ್ಕೆ ಜೆ ಡಿ ಎಸ್ ಅಲ್ಲೇ ಸೇರ್ಕೊಂಡು ಈಗ ಬಿ ಟೀಮು ಹೋಗಿ ಈಗ ಓ ಟೀಮ್ ಆಗಿದೆ. ಓ ಟೀಮ್ ಅಂದ್ರೆ ಗೊತ್ತಾ? Original B team, original B team. So ಅಲ್ಲಾಗಿರೋದ್ರಿಂದ they can only lose, they can't gain. U P ಯಲ್ಲೂ they can only lose. ಬಿಹಾರಲ್ಲೂ ಕೂಡ ಅವ್ರು ಬದುಕೊಳ್ಳೋಕ್ಕೋಸ್ಕರ, ರಾಜಕಾರಣದ ಬದುಕೊಳ್ಳೋಕ್ಕೋಸ್ಕರ ಏನು ನಿತೀಶ್ ಅವ್ರ ಜೊತೆಗೆ ವ್ಯವಹಾರ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ, ಅಲ್ಲೂ ಸೋಲ್ತಾರೆ.
ಮಾಡ್ತೀಯ ಮಾರಾಯ ನೀನು.
ಮತ್ತು ಮಹಾರಾಷ್ಟ್ರದಲ್ಲಿ ಸೋಲ್ತಾರೆ. ಈ ದೇಶದಲ್ಲಿ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಯಾರು ಲಾಸ್ಟ್ ಟೈಮ್ ಗೆದ್ದಿದ್ರು ಅವ್ರಿಗೆ ಸೀಟ್ ಕೊಡ್ತಾ ಇಲ್ಲ ಅಂದ್ರೆ ಅವ್ರ ಹಣೆ ಬರ ಏನು ಅಂತ ಗೊತ್ತಾಗುತ್ತೆ, ಇನ್ಕ್ಲೂಡಿಂಗ್ karnataka ರಾಜ್ಯದಲ್ಲಿ.
ಸ್ವಲ್ಪ ಸೈಡ್. ನನ್ನ ಫೇವರೇಟ್ ಪ್ಲೇಸ್ ಇದು. ನಾನು ಯಾವಾಗ ಬಂದ್ರು ಇಲ್ಲೇ ಬೋಂಡ ಮತ್ತು ಮಿರ್ಚಿ ತಿನ್ನೋದು. ಇಲ್ಲಿ ಇವತ್ತು ಬಂದಿದ್ದಾರೆ, ನನಗೆ ಖುಷಿಯಾಗಿದೆ, ಜನರಿಗೆ ಖುಷಿಯಾಗಿದೆ, ಸ್ವಾಮಿ ಅಣ್ಣಗಂತೂ ಇನ್ನೂ ಖುಷಿಯಾಗಿದೆ. ಏಯ್, ನಿನ್ನ ನಿನ್ನ ಅಂಗಡಿ ನಾಳಿಂದ ಸೂಪರ್ ಸ್ಟಾರ್ ಆಗಿದೆ, ಹೋಗಿ ಬೋರ್ಡ್ ಹಾಕ್, ಸೂಪರ್ ಸ್ಟಾರ್ ಅಂತ ಹಾಕ್ಬಿಡು ನಾಳೆಯಿಂದ. ತಗೊಳ್ಳಿ, ಯಾವ್ದು ಬೇಕು ತಗೊಳ್ಳಿ. ಜನ ಚೆನ್ನಾಗಿದ್ದೀರಾ? ಏಯ್, ನಟ್ ನಟರದು ಸೆಲ್ಫಿ ತಗೊಳ್ಳೋದು ನನ್ ತಗೋತಾರೆ. ಅವ್ರು ತಗೊಳ ಕೈ ಕೊಡಂತೀನಿ
ನಿಧಾನ ನಿಧಾನ.
ನೋಡಿ, ಒತ್ತದು. ಹಾ, ಅದೇ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.